ಎಲ್ರಿಗೂ ನಮಸ್ಕಾರ. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಯಾರೆಲ್ಲ ನನ್ನ ಚಾನಲ್ ನೋಡ್ತಿದ್ದೀರಾ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಒಂದು ಲೈಕ್ ಕೊಡಿ. ಬನ್ನಿ ಇವತ್ತಿನ ಬ್ಲಾಗ್ ಸ್ಟಾರ್ಟ್ ಮಾಡೋಣ. ಇವತ್ತು ನಿಮ್ಮನ್ನು ಒಂದು ಒಳ್ಳೆ ನರ್ಸರಿ ಕರ್ಕೊಬಂದಿದ್ದೀನಿ. ಬನ್ನಿ ನರ್ಸರಿ ಒಳಗಡೆ ಹೋಗೋಣ. ಅಲ್ಲಿ ಯಾವ್ಯಾವ ಥರ ಗಿಡಗಳಿದೆ ಮತ್ತು ಎಷ್ಟು ರೇಟು, ಪಾಟ್ಗೆಲ್ಲ ಎಷ್ಟು ರೇಟು, ಅದ್ರ ಬಗ್ಗೆ ನೋಡೋಣ ಬನ್ನಿ. ನೋಡಿ, ಅಲ್ಲಿ ನಾವು ನರ್ಸರಿ ಒಳಗಡೆ ಎಂಟ್ರೆನ್ಸ್ ಆಗ್ತಿದ್ದಂಗೆ ಹೊರಗಡೆನೆ ಈ ಥರ ಶೋ ಗಿಡ ಎಲ್ಲನೂ ಇಟ್ಟಿದ್ದಾರೆ. ಮತ್ತು ಕನಕಾಂಬರ ಗಿಡ ಈ ಥರ, ಮತ್ತು ಪಾಟೂ ಸಹ, ಸಿಮೆಂಟ್ ಪಾಟೆಲ್ಲ ಬರುತ್ತೆ ನೋಡಿ, ಆ ಪಾಟೂ ಸಹ ಎಲ್ಲ ಇಟ್ಟಿದ್ದಾರೆ. ಇದು ಒಂಥರ, ಇದು ಹೆಸರು ಗೊತ್ತಿಲ್ಲ ನನಗೆ ಈ ಶೋ ಹೂವಿನ ಗಿಡದ್ದು. ಅಂದರೆ ಈ ಬೇಲಿನಲ್ಲೆಲ್ಲ ಹಾಕ್ತಾರಲ್ಲ ಆ ಥರ, ಅದೊಂದು ಗೊತ್ತಷ್ಟೇ, ಹೆಸರಂತೂ ಗೊತ್ತಿಲ್ಲ. ನಿಮಗೆ ಗೊತ್ತಿದ್ದವರು ನನಗೆ ಕಮೆಂಟಲ್ಲಿ ತಿಳಿಸ್ಬೋದು. ಇನ್ನು ಅದ್ರ ಪಕ್ಕದಲ್ಲೂ ಅಷ್ಟೇ ಇದು ಒಂಥರ ಶೋ ಗಿಡಗಳಿಟ್ಟಿದ್ದಾರೆ. ಮತ್ತು ಕಣಗಿಲು ಹೂವಿನ ಗಿಡ, ಮತ್ತು ಮಲ್ಲಿಗೆ ಗಿಡ, ಈ ಥರ ಸುಮಾರು ವೆರೈಟಿ ಗಿಡಗಳೆಲ್ಲ ಇಟ್ಟಿದ್ದಾರೆ. ಅಂದರೆ ಹೊರಗಡೆ ನರ್ಸರಿ ಒಳಗಡೆನೆ ಅದೇ ಎಂಟ್ರೆನ್ಸ್ ಆಗ್ತಿದ್ದಂಗೆ ಅಲ್ಲಿ ಇಟ್ಟಿದ್ದಾರೆ ನೋಡಿ. ಇದು ಒಂಥರ ನಾಗದೆಳೆ ಸೊಪ್ಪು ಹೂವು ಆ ಥರದ್ದು ಎಲ್ಲ ಇಟ್ಟಿದ್ದಾರೆ. ಮತ್ತು ಮಲ್ಲಿಗೆ ಗಿಡನೂ ಇಟ್ಟಿದ್ದಾರೆ. ಅದರಲ್ಲೂ ಇನ್ನು ಕನಕಾಂಬರ ಗಿಡಗಳನ್ನು ಇಟ್ಟಿದ್ದಾರೆ. ಅಂದರೆ ಈ ನರ್ಸರಿನಲ್ಲಿ ಕೆಲವೊಂದೊಂದು ಗಿಡಗಳು ರೇಟ್ ಇರುತ್ತೆ, ಕೆಲವೊಂದು ಗಿಡಗಳು ರೇಟ್ ಇರೋದಿಲ್ಲ. ಅಲ್ಲಿ ಎಲೆ ಬಳ್ಳಿ ಈ ಥರದ್ದೆಲ್ಲ ಇಟ್ಟಿದ್ದಾರೆ. ಮತ್ತು ಶೋ ಗಿಡಗಳು, ಎಲೆ ಬಳ್ಳಿ, ಮತ್ತು ಇನ್ನು ರೋಸ್ ಗಿಡಗಳು ಈ ಥರ ಇಟ್ಟಿದ್ದಾರೆ ನೋಡಿ. ಅಲ್ಲೂ ಅದೊಂಥರ ಶೋ ಗಿಡ, ಒಂಥರ ಯೆಲ್ಲೋ ಕಲರ್ ಹೂ ಬಿಡುತ್ತೆ ನೋಡಿ, ಅದು ಒಂಥರ ಶೋ ಗಿಡನೇ. ಅಂದರೆ ಕೆಲವು ನರ್ಸರಿಗಳಲ್ಲಿ ಹೆಚ್ಚಾಗಿ ಶೋ ಗಿಡಗಳು ಇಟ್ಟಿರ್ತಾರೆ. ಮತ್ತು ಅಲ್ಲಿ ದೊಡ್ಡ ಪತ್ರೆ ಈ ಥರದ್ದೆಲ್ಲ ಇಟ್ಟಿದ್ದಾರೆ ನೋಡಿ. ಇದು ಒಂಥರ ಶೋ ಗಿಡಗಳು. ಅಂದರೆ ಗಿಡದ ರೇಟೆಲ್ಲ ಸ್ವಲ್ಪ ಪರವಾಗಿಲ್ಲ, ತುಂಬ ಕಡಿಮೆನೂ ಸಹ ಇದೆ. ಅಂದರೆ ತೀರಾ ಕಡಿಮೆ ಏನು ಅಂತಲ್ಲ, ಪರವಾಗಿಲ್ಲ. ಅಂದರೆ ದಾಸವಾಳ ಗಿಡನೂ ಅಷ್ಟೇ 50 ರೂಪಾಯಿ, ರೋಸ್ ಗಿಡಗಳೂ ಅಷ್ಟೇ 50 ರೂಪಾಯಿ. ಅಂದರೆ ಅವರು 60 ರೂಪಾಯಿ ಹೇಳ್ತಾರೆ, ನಾವು ಕೇಳಿದ್ರೆ 50 ರೂಪಾಯಿ ಕೊಡ್ತಾರೆ ನೋಡಿ. ಇದು ರೋಸ್ಮೇರಿ ಅಂತೆ, ಇದು ಎಣ್ಣೆಗೆಲ್ಲ ಉಪಯೋಗ ಬರುತ್ತಂತೆ, ಚೆನ್ನಾಗಿದೆ ಅದು. ನಾನು ಕೇಳಿದೆ ಅದು ರೋಸ್ಮೇರಿ ಎಷ್ಟು ಅಂದಿದ್ದಕ್ಕೆ ಅವನು 200 ರೂಪಾಯಿ ಏನೋ ಹೇಳಿದ್ರು. ಹಂಗಾಗಿ ನಾನು ಬೇಡ ಅಂತ ಅಂದ್ಬಿಟ್ಟು ಸುಮ್ಮನಾದೆ. ಇದರಿಂದ ಎಣ್ಣೆಗೆ ರೆಡಿ ಮಾಡ್ತಾರೆ, ಮತ್ತು ತಲೆ ಕೂದಲೆಲ್ಲ ಉದುರೋದಕ್ಕೆಲ್ಲ ತುಂಬಾ ಒಳ್ಳೆಯದಂತೆ ಇದು ರೋಸ್ಮೇರಿ. ನಾನು ಕೇಳಿದೆ ಅವ್ರಿಗೆ ಇದು ಏನಕ್ಕೆ ಉಪಯೋಗ ಬರುತ್ತೆ ಅಂದಿದ್ದಕ್ಕೆ ಅವ್ರು ಆ ಥರ ಎಲ್ಲ ಹೇಳ್ತಾಯಿದ್ರು. ಮತ್ತು ಅಲ್ಲಿ ಪಕ್ಕದಲ್ಲಿ ಮುರ್ಗ ಮತ್ತು ದವನ ಈ ಥರದ್ದೆಲ್ಲ ಇಟ್ಟಿದ್ದಾರೆ. ಪತ್ರೆ ಗಿಡ, ಪನ್ನೀರ್ ಪತ್ರೆ ಗಿಡ, ಮತ್ತು ಇದು ಕನಕಾಂಬರ ಗಿಡ. ಕನಕಾಂಬರದಲ್ಲಿ ವೆರೈಟಿ ಮೂರು ಥರ ಇದೆ. ಇದೇ ಒಂಥರ ತುಂಬ ಡಾರ್ಕ್ ಇದೆ. ಈಗ ನಮ್ಮ ಗಾರ್ಡನಲ್ಲಿ ಇರೋ ಅಂಥದ್ದು ಇದೆಯಲ್ಲ ಅದೇ ಬೇರೆ, ಇದೇ ಬೇರೆ ನೋಡಿ. ಅದನ್ನು ಕೇಳಿದ್ದಕ್ಕೆ ಅವರು 200 ರೂಪಾಯಿ ಏನೋ ಹೇಳಿದ್ರು. ಅಯ್ಯೋ ಇಷ್ಟೊಂದ ಅಂತ ಅಂದ್ಬಿಟ್ಟು ನಾನೇನು ತಗೊಳ್ಳಿಲ್ಲ, ಸಾಕು ಇರೋ ಗಾರ್ಡನಲ್ಲೇ ಸಾಕು ಅಂತ ಅಂದ್ಬಿಟ್ಟು ತಗೊಳ್ಳಿಲ್ಲ. ಅಂದರೆ ಇದು ತುಂಬ ಕಲ್ಲರು ಒಂಥರ ಡಿಫ್ರೆಂಟಾಗಿದೆ, ತುಂಬ ಡಾರ್ಕ್ ಇದೆ ಇದು. ಕನಕಾಂಬರ ಗಿಡದಲ್ಲಿ ಇದೇ ಒಂಥರ ವೆರೈಟಿ ಕಲ್ಲರು, ವೆರೈಟಿ ಗಿಡ ಅಂತ ಅನಿಸುತ್ತೆ. ಈಗ ಮಾಮೂಲಿ ನಮ್ಮ ಗಾರ್ಡನಲ್ಲೆಲ್ಲ ನಾವು ಹಾಕೊಂಡಿರ್ತೀವಿ ನೋಡಿ, ಆ ಥರ ಹೂವು ಅಲ್ಲ, ಇದೇ ಒಂಥರ ಡಿಫ್ರೆಂಟಾಗಿದೆ ನೋಡಿ. ಆ ಪಕ್ಕದಲ್ಲಿ ಇನ್ನೂ ಒಂದಿದೆ, ಮಾಮೂಲಿ ಒಂದು ಯೆಲ್ಲೋ ಕಲರ್ ಬರುತ್ತಲ್ಲ ಆ ಥರ ಇದೆ. ಯೆಲ್ಲೋ ಕಲರು ಮತ್ತು ಮಾಮೂಲಿ ನಮ್ಮ ಗಾರ್ಡನಲ್ಲಿ ಬೆಳೆಸ್ತಿರ್ವಲ್ಲ ಆ ಥರ ಕಲರು, ಮತ್ತು ಇದೇ ಒಂಥರ ಡಿಫ್ರೆಂಟ್ ಕಲರು, 3 ಕಲರ್ ಇತ್ತು ಅಲ್ಲಿ. ಅಂದರೆ ಅದು ತುಂಬ ರೇಟ್ ಹೇಳಿದ್ರು, ಅದು 200 ರೂಪಾಯಿ ಏನೋ ಹೇಳಿದ್ರು. ಇಷ್ಟೊಂದು ಯಾಕೆ ಅಂದ್ಬಿಟ್ಟು ತಗೊಳ್ಳಿಲ್ಲ ನಾನು. ನೋಡಿ, ಇದು ಅಷ್ಟೇ 2200 ರೂಪಾಯಿ ಅಂತೆ ಇದು ಪಾಟು. ಅಂದರೆ ತುಳಸಿ ಗಿಡ ಹಾಕೋ ಅಂಥದ್ದು ಇದು. ಅಂದರೆ ಅದು ಸಿಮೆಂಟ್ದು ಮಾಡವ್ರೆ. ಮತ್ತು ಅದು ಕೆಳಗಡೆ ಅಲ್ಲಿಗೆ ಎಲ್ಲ ಇಟ್ಟಿದ್ದಾರೆ. ಈ ತುಳಸಿ ಕಟ್ಟೆ ಮುಂದೆ ದೀಪ ಎಲ್ಲ ಇಡ್ತಾರಲ್ಲ, ಅದಕ್ಕೆಲ್ಲ ಅನುಕೂಲ ಆಗಲಿ ಅಂತಲೂ ಇಟ್ಟಿದ್ದಾರೆ. ಇನ್ನು ಪಕ್ಕದಲ್ಲಿ ರೋಸ್ ಗಿಡ, ರೋಸ್ ಗಿಡಗಳು ಅಷ್ಟೇ ತುಂಬ ಹೆಲ್ದಿಯಾಗೂ ಇದ್ದಾವೆ, ಚೆನ್ನಾಗೂ ಇದ್ದಾವೆ. ಹೂವು ನೋಡಿ ಎಷ್ಟು ಚೆನ್ನಾಗಿ ಬಿಟ್ಟಿದೆ. ಅಂದರೆ ರೇಟು ಅಂತ ಅಂದರೆ ಇವರು 60 ರೂಪಾಯಿ ಹೇಳಿದ್ರು. ನಾನು ಕೇಳಿದೆ ಎಷ್ಟು ಅಂದಿದ್ದಕ್ಕೆ 60 ರೂಪಾಯಿ ಅಂದರು. ಅಂದರೆ ನಾವು 50 ರೂಪಾಯಿಗೆಲ್ಲ ಕೇಳಿದ್ರು ಸಹ ಕೊಡ್ತಾರೆ. ಅಂದರೆ ಹೇಳ್ತಾರೆ ಅವರು ಜಾಸ್ತಿನ, ಆದರೆ ನಾವು ಸ್ವಲ್ಪ ಚೌಕಾಸಿ ಮಾಡಿ ತಗೋಬೇಕು ಅಷ್ಟೇ. ಇನ್ನು ಪಕ್ಕದಲ್ಲಿ ನೋಡಿ, ಇದು ಸೇವಂತಿಗೆ ಗಿಡ. ಈ ಸೇವಂತಿಗೆ ಗಿಡದಲ್ಲೂ ನಾನು ನೋಡಿದೆ, ಅದು ಸಣ್ಣ ಸಣ್ಣ ಸಸಿ ಬಂದಿದೆಯೋ ಏನೋ ಅಂತ, ಬಂದಿಲ್ಲ. ಇನ್ನು ಅದ್ರ ಹಿಂದ್ಗಡೆ ಇರೋದು ಬಟನ್ ರೋಸು ವೈಟು. ನನ್ನ ಗಾರ್ಡನಲ್ಲಿ ಇತ್ತು, ಅದು ಹೋಯ್ತು. ಅದು ತುಂಬ ಚೆನ್ನಾಗಿ ಹೂವು ಬಿಡುತ್ತೆ, ಅದು ಎಲೆಗೆ ಒಂದೊಂದು ಹೂವು ಬಿಡುತ್ತೆ ಅದು ವೈಟು. ಇನ್ನು ಈ ಪಕ್ಕದಲ್ಲಿ ಮತ್ತೆ ಇನ್ನು ಸೇವಂತಿಗೆ ಗಿಡ, ಅದರಲ್ಲೂ ಅಷ್ಟೇ ಸಸಿ ಬಂದಿದೆಯೋ ಏನೋ ಅಂತ ನೋಡಿದೆ, ಅದರಲ್ಲಿ ಯಾವುದೂ ಸಸಿ ಬಂದಿರಲಿಲ್ಲ. ಇದು ಅಷ್ಟೇ, ಇದು ಒಂಥರ ಶೋ ಗಿಡ. ಇದು ಡೈರೆ ಹೂವು, ಇದು ಚಿಕ್ಕ ಚಿಕ್ಕದೇ ಬಿಡುತ್ತೆ ನೋಡಿ ಆ ಥರದ್ದು. ಇನ್ನು ಸ್ವಲ್ಪ ಸೇವಂತಿಗೆ ಗಿಡನೇ ಜಾಸ್ತಿ ಇಟ್ಟಿದ್ದಾರೆ. ಈಗ ಸೀಸನ್ ಅನಿಸುತ್ತೇನೋ ನರ್ಸರಿಗಳಲ್ಲೆಲ್ಲ, ಅದಕ್ಕೇ ಇಟ್ಟಿದ್ದಾರೆ. ಅಷ್ಟು ಗಿಡಗಳನ್ನೆಲ್ಲ ಇದು ಎಂಟ್ರೆನ್ಸಲ್ಲಿ ಇಟ್ಟಿರ್ತಾರೆ. ಇನ್ನು ಒಳಗಡೆ ಹೋಗ್ತು ಅಂದರೆ ಇನ್ನು ಶೋ ಗಿಡಗಳು ಮತ್ತು ದಾಸವಾಳ ಗಿಡ ಈ ಥರದ್ದೆಲ್ಲನೂ ಸಹ ಇಟ್ಟಿದ್ದಾರೆ. ರೋಸ್ಮೇರಿ ಈ ಥರದ್ದೆಲ್ಲ ಸುಮಾರು ಗಿಡಗಳಿದ್ದಾವೆ. ಅಂದರೂ ಶೋ ಗಿಡಗಳೇ ಹೆಚ್ಚಾಗಿ ಇಟ್ಟಿರ್ತಾರೆ. ಸಾಮಾನ್ಯ ಕೆಲವೊಂದು ನರ್ಸರಿಗಳಲ್ಲಿ ಜಾಸ್ತಿ ಶೋ ಗಿಡಗಳು ಇಟ್ಟಿರ್ತಾರೆ, ಮತ್ತು ಹೂವಿನ ಗಿಡ, ಹಣ್ಣಿನ ಗಿಡ ಈ ಥರದ್ದೆಲ್ಲನೂ ಸಹ ಇಟ್ಟಿರ್ತಾರೆ. ಈ ನರ್ಸರಿನಲ್ಲೂ ಹಣ್ಣಿನ ಗಿಡಗಳೆಲ್ಲ ಇಟ್ಟಿದ್ದಾರೆ. ನಾನು ಇದೇ ನರ್ಸರಿನಲ್ಲೇ ನಾನು ಅಂಜೂರ ಹಣ್ಣಿನ ಗಿಡ ತಗೊಬಂದು ಹಾಕಿದ್ದು, ಚೆನ್ನಾಗಿ ಬಂದಿದೆ ಅದು ಅಂಜೂರ ಹಣ್ಣು. ಇವಾಗ ಎಷ್ಟೊಂದು ಹಣ್ಣೆಲ್ಲ ಬಿಟ್ಟಿದೆ ನನ್ನ ಗಾರ್ಡನಲ್ಲಿ. ನೋಡಿ, ಇವು ಅಷ್ಟೇ, ಇವೆಲ್ಲ ಶೋ ಗಿಡಗಳೇ. ಅಂದರೆ ಶೋ ಗಿಡದಲ್ಲಿ ವೆರೈಟಿ ವೆರೈಟಿ ಇದೆ. ನನಗೆ ಅದು ಹೆಚ್ಚಾಗಿ ಗೊತ್ತಿಲ್ಲ, ನನಗೆ ಶೋ ಗಿಡಗಳ ಹೆಸರೆಲ್ಲ ನನಗೆ ಗೊತ್ತಿಲ್ಲ. ಯಾಕೆ ಅಂದರೆ ನಾನು ಹೆಚ್ಚಾಗಿ ಶೋ ಗಿಡಗಳೆಲ್ಲ ತೊಗೊಳೋದಿಲ್ಲ, ಹಂಗಾಗಿ ನನಗೆ ಅದ್ರ ಬಗ್ಗೆ ಗೊತ್ತಿಲ್ಲ. ಇನ್ನು ಮಾಮೂಲಿ ಹೂವು ಬಿಡೋವಂಥ ಗಿಡಗಳಿಗಾದರೆ ಹೆಸ್ರು ಗೊತ್ತಿರುತ್ತೆ. ಈ ಕೆಲವರು ತುಂಬ ಶೋ ಗಿಡ ಎಲ್ಲ ಇಷ್ಟಪಡ್ತಿರ್ತಾರೆ ನೋಡಿ, ಅಂಥವ್ರಿಗಿದು ತುಂಬ ಒಳ್ಳೆ ನರ್ಸರಿ ಅಂತಲೇ ಹೇಳ್ಬೋದು. ಆರಾಮಾಗಿ ತಗೋಬೋದು ನೀವು ಹೋಗಿ. ಅಂದರೆ ರೇಟು ಪರವಾಗಿಲ್ಲ ಅಂತ ದುಬಾರಿ ರೇಟ್ ಏನೂ ಅಲ್ಲ, ಸ್ವಲ್ಪ ಕಡಿಮೆಗೇ ಹಾಕ್ಕೊಡ್ತಾರೆ. ನಾವು ಚೌಕಾಸಿ ಮಾಡಿದ್ರು ಕಡಿಮೆಗೇ ಹಾಕ್ಕೊಡ್ತಾರೆ. ಈ ಕಡೆ ಹಣ್ಣಿನ ಗಿಡನೂ ಸಹ ಇಟ್ಟಿದ್ದಾರೆ. ಸೀಬೆ ಹಣ್ಣಿನ ಗಿಡ ಮತ್ತು ಇದು ಸ್ಟಾರ್ ಫ್ರೂಟ್ಸು ಈ ಥರ ಎಲ್ಲ ಸುಮಾರು ಹಣ್ಣಿನ ಗಿಡ, ಸ್ಟ್ರಾಬೆರಿ ಈ ಥರ ಎಲ್ಲ ಇಟ್ಟಿದ್ದಾರೆ. ಅಲ್ಲಿ ಹಣ್ಣಾಗಿತ್ತು ನೋಡಿ, ನಾನು ತೆಗೆದು ನೋಡ್ತಾ ಇದ್ದೆ ಹಣ್ಣಾಗಿದೆ ಅಂತ. ಅಂದರೆ ತುಂಬ ಚೆನ್ನಾಗಿದ್ದಾವೆ ಗಿಡಗಳೆಲ್ಲ, ಹೆಲ್ದಿಯಾಗೂ ಸಹ ಇದ್ದಾವೆ ನೋಡಿ. ಅಲ್ಲೂ ಸ್ವಲ್ಪ ಶೋ ಗಿಡಗಳು ಇಟ್ಟಿದ್ದಾರೆ, ಮತ್ತು ಸೀಬೆ ಹಣ್ಣಿನ ಗಿಡಗಳನ್ನು ಇಟ್ಟಿದ್ದಾರೆ.
ಆ ಸೀಬೆ ಹಣ್ಣಿನ ಗಿಡ ನೋಡಿ, ಎಷ್ಟು ಚಿಕ್ಕ ಗಿಡ, ಚಿಕ್ಕ ಗಿಡದಲ್ಲೇ ಎಷ್ಟೊಂದು ಮೊಗ್ಗೆಲ್ಲ ಆಗಿದೆ, ಈಚೆಲ್ಲ ಆಗಿದೆ. ತುಂಬ ಚೆನ್ನಾಗಿದೆ ಗಿಡಗಳು ಹೆಲ್ದಿಯಾಗಿ. ನಾನು ಒಂದು ತೊಗೊಂಡು ಬಂದಿದ್ದೀನಿ. ಅಂದರೆ ಇದು ವೈಟ್ ಅಂತೆ. ಫಸ್ಟೇ ನನ್ನ ಗಾರ್ಡನಲ್ಲಿ ಒಂದು ಪಿಂಕ್ ಇದೆ ನೋಡಿ, ಇದೆಲ್ಲ ವೈಟ್ ಅಂತೆ. ನೋಡಿ ಎಷ್ಟು ಚೆನ್ನಾಗಿ ಮೊಗ್ಗೆಲ್ಲ ಆಗಿದೆ, ಹೂವು ಸಹ ಆಗಿದ್ದಾವೆ. ಅಂದರೆ ಇಷ್ಟು ಚಿಕ್ಕ ಗಿಡದಲ್ಲೇ ಇಷ್ಟೊಂದು ಚೆನ್ನಾಗಿ ಹೂವೆಲ್ಲ ಆಗಿದೆಯಲ್ಲ, ನಾವು ಇದು ಈ ಥರ ತಗೋಬೇಕು ಗಿಡನ. ತುಂಬ ದೊಡ್ಡದಾಗಿರೋ ಅಂಥದ್ದೆಲ್ಲ ತಗೋಬಾರ್ದು. ಇಷ್ಟು ಚಿಕ್ಕ ಗಿಡದಲ್ಲೇ ಕಾಯಿ ಹೂವೆಲ್ಲ ಇರುತ್ತಲ್ಲ, ಅದನ್ನು ನೋಡಿ ತಗೋಬೇಕು. ಇನ್ನು ಅದ್ರ ಪಕ್ಕದಲ್ಲಿರೋದು ಆರೆಂಜ್ ಅಂತೆ. ಆರೆಂಜು ಅದು ಕಾಯಿ ಎಲ್ಲ ರೆಡಿಯಾಗಿತ್ತು ನೋಡಿ, ಅಲ್ಲಿ ಕಾಣಿಸ್ತಾ ಇರ್ಬೋದು. ಆರೆಂಜು ಹಣ್ಣೆಲ್ಲ ರೆಡಿಯಾಗಿದೆ ಅದರಲ್ಲಿ. ಅದೇನು ನನಗೇನು ತಗೊಳ್ಳಿಲ್ಲ ನಾನು, ಬೇಡ ಅಂತ. ಆ ಸೀಬೆಹಣ್ಣಿನ ಗಿಡ ಒಂದು ತಗೊಂಡೆ ಅಷ್ಟೇ. ಅದರಲ್ಲೂ ಚಿಕ್ಕ ಗಿಡದಲ್ಲೇ ಅಷ್ಟೊಂದು ಮೊಗ್ಗೆಲ್ಲ ಆಗಿತ್ತಲ್ಲ, ಅದಕ್ಕೋಸ್ಕರ ತಗೊಂಡೆ ನಾನು. ಯಾಕೆ ನಾವು ಟೆರೆಸ್ ಮೇಲೆ ಬೆಳೆಸೋರು ತುಂಬ ದೊಡ್ಡ ಗಿಡ ತಗೊಂಡು ಬೆಳೆಸೋದಕ್ಕೂ ಆಗೋದಿಲ್ಲ. ಸ್ವಲ್ಪ ಚಿಕ್ಕ ಚಿಕ್ಕ ಗಿಡದಲ್ಲೇ ತಗೊಂಡೇ ನಾವು ಬೆಳೆಸ್ಬೇಕು. ಅದರಲ್ಲೂ ಚಿಕ್ಕ ಗಿಡದಲ್ಲೇ ಕಾಯಿ ಎಲ್ಲ ಬಿಡುತ್ತೆ ನೋಡಿ, ಆ ಥರ ಗಿಡ ತಗೊಂಡೇ ನಾವು ಬೆಳೆಸ್ಕೋಬೇಕು. ಹಂಗಾಗಿ ನನಗೆ ಅದೇ ಥರ ಗಿಡನೇ ಇಷ್ಟ, ಅದಕ್ಕೆ ನಾನು ಆ ಚಿಕ್ಕ ಗಿಡನೇ ತಗೊಂಡೆ. ಈ ಸೈಡು ಅಷ್ಟೇ ಮಾವಿನ ಗಿಡ, ಇನ್ನೂ ಸುಮಾರು ಹಣ್ಣಿನ ಗಿಡಗಳೆಲ್ಲ ಇಟ್ಟಿದ್ದಾರೆ. ನಿಮಗೆ ಯಾರಾದರೂ ಬೇಕು ಅಂತಂದರೆ ಹೋಗಿ ತಗೊಳ್ಳಿ. ಮತ್ತು ಇದು ಅಷ್ಟೇ ನೆಲ್ಲಿಕಾಯಿ ಗಿಡ ಇಂಥದ್ದೆಲ್ಲ ಇಟ್ಟಿದ್ದಾರೆ ನೋಡಿ. ಅಲ್ಲಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಸೀಬೆ ಗಿಡ. ನನಗಂತೂ ತುಂಬ ಇಷ್ಟ ಆಯಿತು ಅದು ಗಿಡ ನೋಡಿ. ಯಾಕೆ ಅಂದರೆ ಅಷ್ಟು ಒಂದು ಇಷ್ಟ ಯಾಕಾಯಿತು ಅಂದರೆ, ಚಿಕ್ಕ ಗಿಡ ನೋಡಿ, ಅದು ಚಿಕ್ಕ ಗಿಡದಲ್ಲೇ ಎಷ್ಟು ಚೆನ್ನಾಗಿ ಮೊಗ್ಗೆಲ್ಲ ಆಗಿದೆ, ಹೂವೆಲ್ಲ ಬಿಟ್ಟಿದೆ. ಅದನ್ನ ನೋಡೇ ನನಗೆ ತುಂಬಾ ಖುಷಿ ಆಯಿತು. ಇನ್ನು ನೋಡಿ ರೋಸ್ ಗಿಡನೂ ಅಷ್ಟೇ, ರೋಸ್ ಗಿಡಗಳು ಅಂತೂ ತುಂಬಾ ಹೆಲ್ದಿಯಾಗಿದ್ದಾವೆ, ಚೆನ್ನಾಗೂ ಇದ್ದಾವೆ. ಅದರಲ್ಲೂ ಇವರು ಈ ನರ್ಸರಿಯವರೆಲ್ಲ ತಗೊಂಬರೋದು ಗಿಡಗಳೇ ಆಗಲಿ ಪಾಟೇ ಆಗಲಿ ಎಲ್ಲನೂ ತಗೊಂಬರೋದು ದೊಡ್ಡಾಲದ ಮರದಿಂದನೇ ಅಂತೆ. ಅವ್ರು ಹೇಳಿದ್ರು ನನಗೆ ನರ್ಸರಿಯವರು, ಅಂದರೆ ನೀವು ಯಾಕೆ ಇಷ್ಟೊಂದೆಲ್ಲ ರೇಟ್ ಹೇಳ್ತೀರಲ್ಲ ಪಾಟ್ಗೆ ಎಲ್ಲ ಅಂತ ಕೇಳಿದ್ದಕ್ಕೆ, ಮೇಡಮ್ ನಾವು ಅಲ್ಲಿಂದ ತೊಗೊಂಡು ಬರ್ತೀವಿ, ನಮಗೆ ಒಂದು 10 ರೂಪಾಯಿ ಆದರೂ ನಮಗೆ ಉಳಿಬೇಕಲ್ವಾ ಅಂತಲೂ ಸಹ ಹೇಳಿದ್ರು. ಇನ್ನು ಈ ಸೈಡ್ ಬಂತು ಅಂದರೆ ನೋಡಿ ಪಾಟ್ಗಳು ಸಿಮೆಂಟ್ ಪಾಟು ಈ ಥರದ್ದೆಲ್ಲನೂ ಜೋಡಿಸಿದ್ದಾರೆ. ಮತ್ತು ಅಂದರೆ ಸಿಮೆಂಟ್ ಪಾಟ್ ಇಷ್ಟಪಡೋರು ಸಿಮೆಂಟ್ ಪಾಟನ್ನು ತಗೋಬೋದು, ಇಲ್ಲ ಪ್ಲಾಸ್ಟಿಕ್ ಪಾಟು ಇಷ್ಟಪಡೋ ಅಂಥವ್ರು ಪ್ಲಾಸ್ಟಿಕ್ ಪಾಟನ್ನು ಸಹ ತಗೋಬೋದು. ಅಂದರೆ ಪಾಟೆಲ್ಲ ಸ್ವಲ್ಪ ರೇಟ್ ಜಾಸ್ತಿನೇ. ಪ್ಲಾಸ್ಟಿಕ್ ಪಾಟು 25 ರೂಪಾಯಿ ಇರೋವಂಥ ಪಾಟನ್ನ 80 ರೂಪಾಯಿ ಹೇಳಿದ್ರು. ಅದೇ ದೊಡ್ಡ ಆಲದ ಮರದಲ್ಲೆಲ್ಲ ಪರವಾಗಿಲ್ಲ, ಅಲ್ಲಿ 25 ರೂಪಾಯಿ ಇರೋದನ್ನ ಇವರು 80 ರೂಪಾಯಿ ಹೇಳಿದ್ರು. ಅಂದರೆ ಸ್ವಲ್ಪ ರೇಟ್ ಎಲ್ಲ ಜಾಸ್ತಿನೇ. ಅಂದರೆ ಗಿಡಗಳೆಲ್ಲ ಪರವಾಗಿಲ್ಲ, ಗಿಡಗಳೆಲ್ಲ ಸ್ವಲ್ಪ ಕಡಿಮೆ ರೇಟಿಗೆ ಹಾಕ್ಕೊಡ್ತಾರೆ. ನಾವು ಚೌಕಾಸಿ ಮಾಡಿದ್ರೆ ಹಾಕ್ಕೊಡ್ತಾರೆ. ನೋಡಿ ಈ ಪಾಟ್ ತೋರಿಸ್ತಿರೋದವರು 80 ರೂಪಾಯಿ ಹೇಳಿದರು. ಇದು 30 ರೂಪಾಯಿ 25 ರೂಪಾಯಿಗೆಲ್ಲ ಸಿಗುತ್ತೆ ಪಾಟು. ಅಂಥದ್ರಲ್ಲಿ ಅವರು ಅಷ್ಟೊಂದು ರೇಟ್ ಹೇಳಿದ್ರು. ಇದು ಚಿಕ್ಕ ಪಾಟು ಅವ್ರು 20 ರೂಪಾಯಿ ಹೇಳಿದ್ರು. ನೋಡಿ ಇದು 25 ರೂಪಾಯಿ ಪಾಟು, 25 ರೂಪಾಯಿಗೆ 80 ರೂಪಾಯಿ ಹೇಳ್ತಿದ್ದಾರೆ. ಇನ್ನೊಂದು ಚಿಕ್ಕ ಪಾಟ್ ತೋರಿಸ್ತಾರೆ ನೋಡಿ, ಅದು 20 ರೂಪಾಯಿ ಅಂದರು, ಅದು 5 ರೂಪಾಯಿ ದೊಡ್ಡ ಆಲದ ಮರದಲ್ಲಿ.
ಯಾಕೆಂದರೆ ಎಲ್ರಿಗೂ ಅನುಕೂಲ ಇರೋದಿಲ್ಲ ಅಲ್ವಾ ದೊಡ್ಡ ಆಲದ ಮರಕ್ಕೆ ಹೋಗೋದಕ್ಕೆ, ಏನು ಮಾಡೋಕ್ಕಾಗೋದಿಲ್ಲ. ಈ ಥರ ಚಿಕ್ಕ ಚಿಕ್ಕ ಲೋಕಲ್ ನರ್ಸರಿಗಳಲ್ಲೇ ತಗೋಬೇಕಾಗುತ್ತೆ, ಏನು ಮಾಡೋಕ್ಕಾಗೋದಿಲ್ಲ. ಅನುಕೂಲ ಇದ್ದವರು ದೊಡ್ಡ ಆಲದ ಮರಕ್ಕೆ ಹೋಗಿ ತಗೋಬೋದು, ಇಲ್ಲಾಂದರೆ ಈ ಥರ ಚಿಕ್ಕ ಚಿಕ್ಕ ನರ್ಸರಿಗಳಲ್ಲೇ ತಗೊಳ್ಳಿ, ಏನು ಮಾಡೋಕ್ಕಾಗೋದಿಲ್ಲ. ಅಂದರೆ ಸ್ವಲ್ಪ ರೇಟ್ ಜಾಸ್ತಿ ಅನ್ನೋದಷ್ಟೇ. ಅಂದರೆ ಪಾಟಿಗೆ ಮಾತ್ರ ರೇಟ್ ಜಾಸ್ತಿ ಇದೆ ಈ ನರ್ಸರಿನಲ್ಲಿ. ಗಿಡಗಳಿಗೆಲ್ಲ ಪರವಾಗಿಲ್ಲ, ಮಾಮೂಲಿ ನಾವು 50 ರೂಪಾಯಿ ಕೊಡ್ತೀವಲ್ಲ ಅದೇ ರೇಟೇ ಇದೆ. ಹಣ್ಣಿನ ಗಿಡಗಳೂ ರೇಟು ಕಡಿಮೆನೂ ಇದೆ, ಮತ್ತು ಹೂವಿನ ಗಿಡಗಳು ರೇಟೂ ಸಹ ಕಡಿಮೆ ಇದೆ. ದಾಸವಾಳ ಗಿಡನೂ ಅಷ್ಟೇ, ಅವರು 60 ರೂಪಾಯಿ ಹೇಳಿದ್ರು 50 ರೂಪಾಯಿಗೆಲ್ಲ ಕೊಡ್ತಾರೆ. ಹಣ್ಣಿನ ಗಿಡ ಅದನ್ನು ಅಷ್ಟೇ 100, 120 ರೂಪಾಯಿ ಹೇಳಿದ್ರು ನಾನು 100 ರೂಪಾಯಿ ಕೊಟ್ಟಿದ್ದೀನಿ. ಈ ನರ್ಸರಿ ಇರೋದು ತುಮಕೂರಲ್ಲಿ. ಮತ್ತು ಅಡ್ರೆಸ್ ಎಲ್ಲ ಹಾಕಿಲ್ಲ ಅಂತ ಕಮೆಂಟ್ ಮಾಡಬೇಡಿ. ಈ ನರ್ಸರಿಗೆ ಅಡ್ರೆಸ್ ಆಗಲಿ ಫೋನ್ ನಂಬರ್ ಆಗಲಿ ಯಾವುದೂ ಇಲ್ಲ. ಅಂದರೆ ನಾನು ಹಂಗೆ ಹೇಳ್ತಾ ಇದ್ದೀನಿ. ನಾವು ಕುಣಿಗಲ್ ಕಡೆಯಿಂದ ಹೋಗ್ತು ಅಂದರೆ ಅಲ್ಲಿ ಒಂದು ಸರ್ಕಲ್ ಸಿಗುತ್ತೆ ನೋಡಿ, ಆ ಸರ್ಕಲಿಂದ ನಾವು ರೈಟ್ ಸೈಡಿಗೆ ಹೋಗಬೇಕು. ರೈಟ್ ಸೈಡಲ್ಲಿ ನಾವು ಬೆಂಗಳೂರು ಕಡೆಗೆ ಹೋಗ್ತೀವಲ್ಲ, ಅಲ್ಲಿ ರೋಡ್ ಸೈಡಲ್ಲೇ ಇದೆ ಈ ನರ್ಸರಿ. ನಿಮಗೆ ಬೇಕಿತ್ತು ಅಂದರೆ ನೀವು ಹೋಗಿ ತಗೋಬೋದು. ಮತ್ತು ಅಡ್ರೆಸ್ ಎಲ್ಲ ಹಾಕಿಲ್ಲ ಅಂತ ಕಮೆಂಟ್ ಮಾಡೋಕ್ಕೆ ಹೋಗಬೇಡಿ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಎಲ್ರಿಗೂ ಟೇಕ್ ಕೇರ್, ಬಾಯ್.